ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಐವತ್ತೊಂದು. ಇವತ್ತಿನ ದಿವಸ ಈ ರೈತರು ಕೃಷಿ ಬೆಳೆಗಳಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆ ಬಗ್ಗೆ ಈಗಾಗಲೇ ದೊಡ್ಡ ಸುದ್ದಿಯಲ್ಲಿದೆ. ಎರಡು ಮೂರು ವರ್ಷದ ಹಿಂದೆ ಇದರ ಬಗ್ಗೆ ಬೃಹತ್ ಚಳವಳಿ ಆಗಿತ್ತು. ಮೂರು ಕೃಷಿ ಬಿಲ್ಲುಗಳನ್ನು ವಾಪಸ್ ತೆಗೆದುಕೊಂಡ್ರು ಗೌರ್ಮೆಂಟ್ ಆಫ್ ಇಂಡಿಯಾದವರು. ಈಗ ಹರಿಯಾಣದ ಶಂಭು ಗಡಿಯಲ್ಲಿ ಸಾವಿರಾರು ಜನ ರೈತರು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಅವ್ರು ಕೇಳ್ತಾ ಇರೋದು, ಮಾರ್ಕೆಟ್ನಲ್ಲಿ ಉದಾಹರಣೆ ಯಾವುದೋ ಒಂದು ಬೆಳೆಗೆ ಸಾವಿರ ರೂಪಾಯಿ ಇದ್ದರೆ ಅದಕ್ಕಿಂತಲೂ ಆಕಸ್ಮಿಕವಾಗಿ ಒಂಬೈನೂರು ರೂಪಾಯಿ ಬೆಂಬಲ ಬೆಲೆ ಇದ್ದರೆ ಅವ್ರು ಕೇಳೋದು ಡಿಫರೆನ್ಸನ್ನು ಮಾತ್ರ. ಬೆಂಬಲ ಬೆಲೆಕ್ಕಿಂತಲೂ ಹೆಚ್ಚು ಬೆಲೆ ಸಿಕ್ಕಾಗ ಅವರು ಕೇಳಲ್ಲ. ಮಾರ್ಕೆಟ್ಗಿಂತಲೂ ಕಡಿಮೆ, ಕನಿಷ್ಠ ಬೆಲೆಕ್ಕಿಂತಲೂ ಏನು ಕಡಿಮೆ ಇದ್ದಾಗ ಮಾತ್ರ ಅವರು ಡಿಫರೆನ್ಸನ್ನು ಕೇಳ್ತಾರೆ. ಈ ಡಿಫರೆನ್ಸ್ ಏನಾಗ್ತದೆ ಅಂತ ಹೇಳಿದರೆ, ಹದಿನೈದು ಬೆಳೆಗಳಿಗೆ, ವಿಶೇಷವಾಗಿ ಕೆಲವು ಎಣ್ಣೆ ಎಣ್ಣೆ ಕಾಳಿನ ಬೆಳೆಗಳು, ನಂತರ ಈ ದವಸ ಧಾನ್ಯಗಳು, ನಂತರ ಈ ಕೆಲವು ಅವನ್ನು ಬಿಟ್ಟರೆ ಹದಿನೈದು ಕೃಷಿ ಉತ್ಪನ್ನಗಳಿಗೆ ಮಾತ್ರ ಅವರು ಬೆಂಬಲ ಬೆಲೆಯನ್ನು ಕೊಡ್ತಾ ಇರೋದು, ಕೇಳ್ತಾ ಇರೋದು. ಅವೆಲ್ಲವೂ ಕೂಡ ಲೆಕ್ಕ ಹಾಕಿದಾಗ ಸುಮಾರು ಇಪ್ಪತ್ತಾರು ಸಾವಿರ ಕೋಟಿ ಆಗ್ತದೆ ಅಂತಕ್ಕಂಥ ಲೆಕ್ಕಾಚಾರ. ಅದು point six zero percent of the total budget. ಸುಮಾರು ನಮ್ಮ ಇಂಡಿಯಾದ ಹಣಕಾಸಿನ ಏನು ಬಡ್ಜೆಟ್ ಇದೆ, ಒಂದು ನಲವತ್ತೊಂಬತ್ತು ನಲವತ್ತೈದು ನಲವತ್ತಾರು ಕೋಟಿ ಲಕ್ಷ ಕೋಟಿ ಆಗುತ್ತೆ. ಅದರಲ್ಲಿ ಪಾಯಿಂಟ್ ಸಿಕ್ಸ್ ಲೆಕ್ಕ ಹಾಕ್ಕೊಳ್ಳಿ. ಆಮೇಲೆ ಜಿ ಡಿ ಪಿಗೆ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟಿಗೆ ಕಂಪೇರ್ ಮಾಡಿದಾಗ ಒಂದು ಫೋರ್ ಪರ್ಸೆಂಟು ಕೂಡ ಆಗಲ್ಲ. ನಾವು ಎಲ್ಲಿ ತನಕ ಈ ರೈತರನ್ನ ನಾವು ಸರಿಯಾಗಿ ನಡೆಸ್ಕೊಂಡಲ್ಲ ಭಾಳ ಕಷ್ಟ ಆಗುತ್ತೆ. ಯಾಕಂದರೆ ನೀವು ಎಷ್ಟೇ ಕಾರ್ಪೊರೇಟ್ ಆಫೀಸ್ಗಳನ್ನು ಮಾಡಿ, ಬೇರೆ ಬೇರೆ ಕೃಷಿಯೇತರ ಉದ್ಯೋಗಗಳು ಭಾಳ ಏನು ಮೂವತ್ತೈದು ಮೂವತ್ತಾರು ಪರ್ಸೆಂಟು ಕೂಡ ಇರೋಲ್ಲ. ನೇರವಾಗಿ ಉದ್ಯೋಗ ಕೊಡೋದು ಜನಗಳಿಗೆ ಕೃಷಿ ಕ್ಷೇತ್ರ ಮಾತ್ರ. ಸುಮಾರು ಐವತ್ತ ಏಳರಿಂದ ಅರವತ್ತು ಪರ್ಸೆಂಟು ಉದ್ಯೋಗವನ್ನು ಕೊಡ್ತದೆ. ಇಂಥ ಒಂದು ಕ್ಷೇತ್ರವನ್ನು ಬೆನ್ನೆಲುಬು ಅಂತ ಹೇಳ್ತೀವಿ, ಜೈ ಕಿಸಾನ್ ಅಂತ ಹೇಳ್ತೀವಿ. ನಾವು ಎಷ್ಟೇ ಇದಾದರೂ ಕೂಡ ಅವರ ಕಷ್ಟಗಳಿಗೆ ಸ್ಪಂದನೆ ಮಾಡದೇ ಇದ್ದರೆ ದೇಶದ ಪ್ರಗತಿ, ಸಮೃದ್ಧಿ ಖಂಡಿತವಾಗ್ಲೂ ಕೂಡ ಆಗಲ್ಲ. ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಮತ್ತು ಬೇಗ ನಿರ್ಧಾರ ತೆಗೆದುಕೊಳ್ಬೇಕು ಅಂತಕ್ಕಂಥ ವಿಷಯವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.